ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಇವತ್ತಿನ ದಿನ ಬುದ್ಧ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿರ್ತಕ್ಕಂತಹ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೀತಾ ಇರ್ತಕ್ಕಂತಹ ಬುದ್ಧ ಜಯಂತಿಗೆ ತಮಗೆಲ್ರಿಗೂ ಕೂಡ ಐನೂರ ಅರವತ್ತೊಂಬತ್ತನೇ ಬುದ್ಧ ಜಯಂತಿಗೆ ತಮಗೆಲ್ರಿಗೂ ಕೂಡ ಸ್ವಾಗತ. ಹಾಗಾದ್ರೆ ಈ ಬುದ್ಧ ಜಯಂತಿ ಎಂದು ಕಾರ್ಯಕ್ರಮದಲ್ಲಿ ಏನೆಲ್ಲ ಮಾಡ್ತಾರೆ, ಯಾವ ಕಾರ್ಯಕ್ರಮಗಳು ನಡೆಯುತ್ತೆ, ಬುದ್ಧನ ಬಗ್ಗೆ ಯಾವ ರೀತಿಯ ಒಂದು ಸಂದೇಶಗಳನ್ನ ಕಳಿಸ್ತಾರೆ ಅಂದ್ರೆ ಆ ಇವತ್ತಿನ ಬುದ್ಧನ ಬೋಧನೆಗಳನ್ನ ಪ್ರಮುಖವಾಗಿ ತತ್ವಗಳನ್ನ ಕೂಡ ನಾನು ತಿಳಿಸ್ಕೊ ತಿಳಿಸ್ಕೊಡ್ಲಾಗುತ್ತೆ. ಆ ತುಂಬಾನೇ ಆ ಒಂದು ವಿಶ್ವದಾದ್ಯಂತ ಕೂಡ ಬುದ್ಧ ಜಯಂತಿ ನಡೆಯುತ್ತೆ. ಹಾಗೇನೆ ವಿಶ್ವದಾದ್ಯಂತ ಬುದ್ಧನ ಅನುಯಾಯಿಗಳು ಇರೋದನ್ನ ಕೂಡ ನಾವು ಕಾಣ್ತೀವಿ. ಅವರಿಗೆ ತುಂಬಾನೇ ತುಂಬಾ ದೊಡ್ಡ ಹಬ್ಬ ಅಂತಾನೆ ಹೇಳ್ಬೋದು ಇವತ್ತಿನ ಬುದ್ಧ ಜಯಂತಿಯ ಒಂದು ದಿನ. ಆ ಬನ್ನಿ, ಆ ಯಾವ ರೀತಿಯಾಗಿ ಇವತ್ತಿನ ದಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಬುದ್ಧ ಜಯಂತಿ ನಡೀತಾ ಇದೆ ಆ ನೋಡೋಣ ಬನ್ನಿ.
ನನ್ನ ಸ್ನೇಹಿತರು ಮಹೇಶ್ ಅಂತ, ಒಳ್ಳೆ ಆಕ್ಟಿವಿಟಿ ಪರ್ಸನ್ ಮಾತ್ರ.
ಹ್ಮ್, ಹೌದಾ?
ನೋಡಿ ರಘು, ಅವ್ರು ಓಡಬೇಡಿ ಅಂತ ಲೇಟ್ ಮಾಡಿ ಅವ್ರು ಕರೀರಿ, ಹಿಂದಕ್ಕೆ ನಿಧಾನ ಮಾಡಿ.
ಸೊಸೈಟಿ ಬೆಂಗಳೂರು ಇವರಿಗೂ ಇವರಿಗೆ ನಮಸ್ಕರಿಸುತ್ತಾ ಸ್ವಾಗತವನ್ನು ಕೋರುತ್ತೇನೆ. ಶ್ರೀಯುತ ಬೋಧಿದತ್ತ ಬಂತೇಜಿಯವರು, ಭಾರತೀಯ ಬೌದ್ಧ ಮಹಾಸಭಾ ಸಭಾ ಬೆಂಗಳೂರು ಇವರಿಗೂ ಕೂಡ ನಮಸ್ಕರಿಸುತ್ತಾ ಅವರನ್ನ ಸ್ವಾಗತವನ್ನು ಕೋರುತ್ತೇನೆ. ಉದ್ಘಾಟನೆ ಮಾಡಲು ಆಗಮಿಸಿರುವಂತಹ ಇಲಾಖಾ ಸಚಿವರಾದ ಶ್ರೀಯುತ ಶಿವರಾಜ್ ಎಸ್ ತಂಗಡಗಿ ಸಾಹೇಬರು, ಮಾನ್ಯ ಹಿಂದುಳಿದ ವರ್ಗಗಳ ಕಲ್ಯಾಣ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು, ಕರ್ನಾಟಕ ಸರ್ಕಾರ, ಇವರಿಗೆ ಎಲ್ಲರ ಪರವಾಗಿ ಸ್ವಾಗತವನ್ನ ಕೋರುತ್ತೇನೆ. ಹಾಗೆ ಈ ಜಯಂತಿ ಕಾರ್ಯಕ್ರಮದಲ್ಲಿ ಉಪನ್ಯಾಸವನ್ನು ನೀಡಲು ಬಂದಿರುವಂತಹ ಡಾಕ್ಟರ್ ಮೂಡ್ನಾಕೂಡು ಚಿನ್ನಸ್ವಾಮಿ ಅವರು, ಇವರನ್ನು ಸಹ ಹಿರಿಯ ಸಾಹಿತಿಗಳು ಮತ್ತು ಚಿಂತಕರು ಹಾಗೂ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರು, ಇವರಿಗೂ ಕೂಡ ಸ್ವಾಗತವನ್ನ ಕೋರುತ್ತೇನೆ. ಹಾಗೂ ವಿಶೇಷ ಆಹ್ವಾನಿತರಾಗಿ ಆಗಮಿಸಿರುವಂತಹ ಬಿಕ್ಕು ಬಿಕ್ಕಣಿಯರ ಸಂಘ, ಮಹಾಬೋಧಿ ಸೊಸೈಟಿ ಬೆಂಗಳೂರು, ನಾಗಸೇನ ಬೌದ್ಧ ವ್ಯವಹಾರ ಬೆಂಗಳೂರು, ಭಾರತೀಯ ಬೌದ್ಧ ಮಹಾಸಭಾ ಮತ್ತು ಯುವ ಘಟಕ ಕರ್ನಾಟಕ, ಕರ್ನಾಟಕ ಬೌದ್ಧ ಸಮಾಜ ಬೆಂಗಳೂರು, ನಳಂದ ಬೌದ್ಧ ವಿಶ್ವವಿದ್ಯಾನಿಲಯ ಚಾಮರಾಜನಗರ, ಇವರ ಎಲ್ಲರನ್ನು ಕೂಡ ನಾನು ಸ್ವಾಗತವನ್ನ ಕೋರುತ್ತೇನೆ. ಹಾಗೆ ಇಲ್ಲಿ ಆಗಮಿಸಿರುವಂತಹ ಎಲ್ಲ ಸಾರ್ವಜನಿಕರಿಗೂ ಜನಪ್ರತಿನಿಧಿಗಳಿಗೂ ಕೋರುತ್ತೇನೆ. ಹಾಗೆ ಮಾಧ್ಯಮ ಮಿತ್ರರಿಗೂ ಕೂಡ ಸ್ವಾಗತವನ್ನ ಕೋರುತ್ತಾ ನನ್ನ ಸ್ವಾಗತ ಭಾಷಣವನ್ನ ಮುಗಿಸುತ್ತೇನೆ.
Dhammam namami. Sangham namami.
නමෝ තස්ස භගවතෝ අරහතෝ සම්මා සම්බුද්දස්ස.
අකාලිකෝ ඒහිපස්සිකෝ ඕපනයිකෝ පච්චත්තං වේදිතබ්බෝ
විඤ්ඤූහි.
නමෝ තස්ස යානිකෝ ශාවක සංඝෝ උජුපටිපන්නෝ භගවතෝ ශාවක සංඝෝ ඥායපටිපන්නෝ භගවතෝ ශාවක සංඝෝ සාමීචිපටිපන්නෝ භගවතෝ ශාවක සංඝෝ යදිදං චත්තාරි පුරිස යුගානි අට්ඨාරිය පුග්ගලා
ඒසා භගවතෝ ශාවක
යෝ පාහුනේයෝ දක්ඛිනේයෝ.
ನಾನು ವ್ಯಭಿಚಾರವನ್ನು ಮಾಡುವುದಿಲ್ಲ. ನಾನು ಸುಳ್ಳನ್ನು ಹೇಳುವುದಿಲ್ಲ. ನಾನು ಹೆಂಡಸರಾಯಿ ಮುಂತಾದ ಮಾದಕ ವಸ್ತುಗಳನ್ನು ಸೇವಿಸುವುದಿಲ್ಲ. ನಾನು ಬುದ್ಧ ಧಮ್ಮ ಸಂಘವೆಂಬ ತ್ರಿರತ್ನಗಳಲ್ಲಿ ವಿಶ್ವಾಸವುಳ್ಳವರಾಗಿ ಪಂಚಶೀಲಗಳನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡುತ್ತೇವೆ. ತಿಸರಣೇನ ಸದ್ದಿಂ ಪಂಚಶೀಲಂ ಧಮ್ಮಂ ಸಾಧುಕಂ ಸುರಕ್ಷಿತಂ ಕತ್ವಾ ಅಪ್ಪಮಾದೇನ ಸಂಪಾದೇತ. ಸಾಧು ಸಾಧು ಸಾಧು. ಎಲ್ಲರಿಗೂ ಮಂಗಳವಾಗಲಿ. ಸಾವಧಾನ ಕೂತ್ಕೊಳ್ಳಿ. ಸಾಧು ಸಾಧು ಸಾಧು.
ಸಂಸ್ಕೃತಿ ಇಲಾಖೆಯ ಸಚಿವರಾದಂಥ ಶಿವರಾಜ್ ಎಸ್ ತಂಗಡಗಿ ಅವರನ್ನು ತಮ್ಮೆಲ್ಲರ ಪರವಾಗಿ ಹಾಗೂ ಇಲಾಖೆ ಪರವಾಗಿ ಹೃತ್ಪೂರ್ವಕವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆಯೇ ಇಂದಿನ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ.